ಇವತ್ತಿನ ಫಿಲ್ಮ್ ರೆಕಮೆಂಡೇಶನ್ ಬಂದು ಲಕ್ಷ್ಯ, ತಾನ್ಯ, ರಾಘವ ಇನ್ನಿತರ ನಟಿಸಿ ನಿಖಿಲ್ ನಾಗೇಶ್ ಭಟ್ ಅವರು ಆಕ್ಷನ್ ಕಟ್ ಹೇಳಿರೋ ಸಿನಿಮಾ kill. ಇದರಲ್ಲಿ ಕತೆ ಏನಪ್ಪಾ ಅಂದ್ರೆ, ಹೀರೋ ಮತ್ತೆ ಹೀರೋ ಫ್ರೆಂಡ್ ಇಬ್ರು ಆರ್ಮಿ ಆಫೀಸರ್ಸ್ ಒಂದು ಟ್ರೈನ್ ಅಲ್ಲಿ ಹೀರೋಯಿನ್ ಜೊತೆ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಆಗ ಒಂದು ಡಕಾಯತರ ಗ್ಯಾಂಗ್ ಬಂದು ಅಲ್ಲಿರೋ ಪ್ಯಾಸೆಂಜರ್ಸ್ ಮೇಲೆ ಅಟ್ಯಾಕ್ ಮಾಡುತ್ತೆ. ಆಗ ಹೀರೋ ಮತ್ತು ಹೀರೋ ಫ್ರೆಂಡ್ ಏನ್ ಮಾಡಿದ್ರು ಅನ್ನೋ ಒಂದು ನೈಟ್ ಜರ್ನಿನೇ ಈ kill ಸಿನಿಮಾದ ಕತೆ. Duration just one hour forty five minutes ಇದೆ ಅಷ್ಟೇ. ನನ್ಗೆ ಇಷ್ಟ ಆಯ್ತಂದ್ರೆ ಹಂಡ್ರೆಡ್ ಪರ್ಸೆಂಟ್. Bollywood ಸಿನಿಮಾಗಳು ಇತ್ತೀಚೆಗೆ action ಸಿನಿಮಾ ಅಂತ ಹೇಳಿ ಜಾತ್ರೆ ಊರ್ ಜಾತ್ರೆ ಮಾಡಿದ ಸಿನಿಮಾಗಳೇ ಜಾಸ್ತಿ. ಬಟ್ ಈ ಸಿನಿಮಾ ಪ್ರಾಪರ್ action ಸಿನಿಮಾ. ಒಂದು ಸಿಂಪಲ್ ಆಗಿರೋ ಸ್ಟೋರಿ ಲೈನ್ ಸುತ್ತ ಆಕ್ಷನ್ ಎಲಿಮೆಂಟ್ಸ್ ಚೆನ್ನಾಗಿ ಡಿಸೈನ್ ಮಾಡ್ಕೊಂಡಿದ್ದಾರೆ. ಟ್ರೈನ್ ಅಲ್ಲಿರೋ ಲಿಮಿಟೆಡ್ ಸ್ಪೇಸ್ ಅಲ್ಲೇ ಒಳ್ಳೆ ಸ್ಟಂಟ್ ಮತ್ತೆ ವಿಜುವಲ್ಸ್ ಕೊಟ್ಟಿದ್ದಾರೆ. Action ಸಿನಿಮಾ lovers ಈ ಸಿನಿಮಾ ನೋಡ್ತಿದ್ದಾಗ ಖಂಡಿತ ಇದು ಇದು ಆಕ್ಚುಲಿ ಚೆನ್ನಾಗಿರೋದು ಅಂತ ಅನಿಸ್ತೇ ಇರಲ್ಲ. ಈ cinema director K G F two ದಲ್ಲಿ ಬರೋ ವೈಲೆನ್ಸ್ ಡೈಲಾಗ್ ನ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅನ್ಸುತ್ತೆ. ಅದಕ್ಕೆ ಸಿನಿಮಾ ಪೂರ್ತಿ ಬ್ಲಡ್ ಮತ್ತೆ ವೈಲೆನ್ಸ್ ಅಲ್ಲಿ ತುಂಬಿದೆ. ಸೊ ಸಿಂಪಲ್ ಆಗಿ ಹೇಳೋದಾದ್ರೆ, ನೀವೊಂದು action ಸಿನಿಮಾ ನೋಡ್ಬೇಕಾ, ತಪ್ಪದೆ ಈ kill ಸಿನಿಮಾ ಟ್ರೈ ಮಾಡಿ. ಸೆನ್ಸಿಟಿವ್ ಮತ್ತೆ weak heart ಇರೋರು ಈ ಸಿನಿಮಾ ನೋಡದೇ ಇದ್ರೇನೆ ಒಳ್ಳೇದು. ಇದೆಲ್ಲ ಸರಿ ಗುರು, ಈ ಸಿನಿಮಾ ಎಲ್ಲಿ ಸಿಗುತ್ತೆ ಅಂತೀರಾ? ಥಿಯೇಟರ್ ಮತ್ತೆ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಲಭ್ಯವಿದೆ. ಸದ್ಯಕ್ಕೆ ಇಂಡಿಯಾದಲ್ಲಿ ಸಿಗೋಲ್ಲ. ಎಲ್ಲಿ ಸಿಗುತ್ತೆ ಅಂತ ನನಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.